NWKRTCಯ ಕುಮಟಾ ಘಟಕದಲ್ಲಿ 8 ತಿಂಗಳು ಕಳೆದರೂ ಡ್ಯೂಟಿ ಕೌನ್ಸಿಲಿಂಗ್ ಅನ್ನ ನಡೆಯದ ಕಾರಣ ಚಾಲಕ ನಿರ್ವಾಹಕರು ತೊಂದರೆ ಅನುಭವಿಸುವಂತಾಗಿದೆ ಎಂಬ ಆರೋಪ ಕೇಳಿಬಂದಿದೆ.
ಹೌದು, NWKRTCಯಲ್ಲಿ ಕರ್ತವ್ಯ ನಿರ್ವಹಿಸುವ ಚಾಲಕ ನಿರ್ವಾಹಕರು ಹಲವು ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ. ಹಳೆ ಬಸ್ಗಳನ್ನು ಸುರಕ್ಷಿತವಾಗಿ ಚಲಾಯಿಸುವುದರಿಂದ ಹಿಡಿದು ನ್ಯೂನತೆಗಳಿದ್ದರೂ ಅವೆಲ್ಲವನ್ನ ಸಹಿಸಿಕೊಂಡು ಸದಾ ಕರ್ತವ್ಯ ನಿರತರಾಗಿರುತ್ತಾರೆ. ಅದರಂತೆ NWKRTCಯ ಕುಮಟಾ ಘಟಕದಲ್ಲಿ ಪ್ರತಿ 6 ತಿಂಗಳಿಗೊಮ್ಮೆ ನಡೆಯುವ ಡ್ಯೂಟಿ ಕೌನ್ಸಿಲಿಂಗ್ ಇನ್ನೂ ನಡೆಯದೇ ಇರುವುದರಿಂದ ಚಾಲಕ ನಿರ್ವಾಹಕರಿಗೆ ಸಮಸ್ಯೆಯಾಗಿದೆ. ಈ ಕೌನ್ಸಿಲಿಂಗ್ ವ್ಯವಸ್ಥೆ ಬರುವ ಮೊದಲು ಡಿಪೋ ಅಧಿಕಾರಿಗಳು ತಮ್ಮ ಮನಸ್ಸಿಗೆ ಬಂದಂತೆ ಡ್ಯೂಟಿ ಹಂಚಿಕೆ ಮಾಡುತ್ತಿದ್ದರು. ಪ್ರಭಾವದ ಜೊತೆಗೆ ಕಾಂಚಾಣನ ಮಹಿಮೆಯು ನಡೆಯುತ್ತಿದ್ದರಿಂದ ತಮಗೆ ಬೇಕಾದ ಊರಿನ ರೂಟ್ಗೆ ಡ್ಯೂಟಿ ಹಾಕಿಸಿಕೊಂಡು ಕೆಲ ಚಾಲಕ ನಿರ್ವಾಹಕರು ಆರಾಮಾಗಿ ಇರುತ್ತಿದ್ದರು. ಆದರೆ ಈ ಬಗ್ಗೆ ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸಂಸ್ಥೆ ಕೆಲ ವರ್ಷಗಳ ಹಿಂದೆ ಸೀನಿಯಾರಿಟಿ ಮೇಲೆ ಡ್ಯೂಟಿ ಕೌನ್ಸಿಲಿಂಗ್ ಅನ್ನ ಪ್ರತಿ 6 ತಿಂಗಳಿಗೊಮ್ಮೆ ಕೈಗೊಳ್ಳುವಂತೆ ಆದೇಶಿಸಿದ ಬಳಿಕ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುವ ಚಾಲಕ ಮತ್ತು ನಿರ್ವಾಹಕರಿಗೆ ಅನುಕೂಲವಾಗಿದೆ. ಕುಮಟಾ ಘಟಕದಲ್ಲಿ 2024ರ ಜುಲೈ 24ರಂದು ಡ್ಯೂಟಿ ಕೌನ್ಸಿಲಿಂಗ್ ನಡೆದಿತ್ತು. 2025ರ ಜನವರಿಯಲ್ಲಿ ನಡೆಯಬೇಕಿದ್ದ ಕೌನ್ಸಿಲಿಂಗ್ ಮಾರ್ಚ್ ತಿಂಗಳು ಮುಗಿಯುತ್ತಾದರೂ ಇನ್ನೂ ನಡೆದಿಲ್ಲ. ಇದರಿಂದ ಡ್ಯೂಟಿಯಲ್ಲಿ ಬದಲಾವಣೆಗಾಗಿ ಕಾಯುತ್ತಿರುವ ಚಾಲಕ ನಿರ್ವಾಹಕರಿಗೆ ತೊಂದರೆ ಉಂಟಾಗಿದೆ. ಕೆಲ ರೂಟ್ಗಳಲ್ಲಿ ರಸ್ತೆಗಳು ಸರಿಯಿರದೆ ಇಂಧನ ಬಳಕೆ ಜಾಸ್ತಿಯಾಗಿ ಚಾಲಕರಿಗೆ ನಷ್ಟವಾದರೆ, ಇನ್ನು ಕೆಲ ರೂಟ್ಗಳಲ್ಲಿ ಕಲೆಕ್ಷನ್ ಇಲ್ಲದೆ ಮೇಲಾಧಿಕಾರಿಗಳಿಂದ ನಿತ್ಯ ಬೈಗಳ ಕೇಳುವ ದುಸ್ಥಿತಿಯೂ ಇದೆ. ಮತ್ತೆ ಕೆಲ ರೂಟ್ಗಳಲ್ಲಿ ರಾತ್ರಿ ಹಾಲ್ಟಿಂಗ್ ಮಾಡಬೇಕಾದ ಸಮಸ್ಯೆ ಇದ್ದರೆ, ಲಾಂಗ್ ರೂಟ್ನಲ್ಲಿ 2-3 ದಿನಗಳು ಬಸ್ನಲ್ಲೇ ಪ್ರಯಾಣಿಸಬೇಕಾದ ದುಸ್ಥಿತಿಯೂ ಇರುತ್ತದೆ. ಹಾಗಾಗಿ 6 ತಿಂಗಳಿಗೊಮ್ಮೆಯಾದರೂ ಡ್ಯೂಟಿಯ ರೂಟ್ ಬದಲಿಸಿಕೊಳ್ಳಲು ಈ ಕೌನ್ಸಿಲಿಂಗ್ ಚಾಲಕ ನಿರ್ವಾಹಕರಿಗೆ ಸಹಾಯಕಾರಿಯಾಗಿದೆ. ಆದರೆ ಕುಮಟಾ ಡಿಪೋದಲ್ಲಿ 8 ತಿಂಗಳು ಕಳೆದರೂ ಇನ್ನೂ ಕೌನ್ಸಿಲಿಂಗ್ ನಡೆಯದೇ ಇರುವುದು ಚಾಲಕ ನಿರ್ವಾಹಕರಿಗೆ ಸಮಸ್ಯೆಯಾಗಿದೆ. ಈಗಾಗಲೇ ಜಿಲ್ಲೆಯ ಬಹುತೇಕ ಡಿಪೋಗಳಲ್ಲಿ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆದಿದೆ. ಆದರೆ ಕುಮಟಾದಲ್ಲಿ ನಡೆಯದೇ ಇರುವುದರಿಂದ ಆದಷ್ಟು ಬೇಗ ಡ್ಯೂಟಿ ಕೌನ್ಸಿಲಿಂಗ್ ನಡೆಸಬೇಕೆಂದು ಕೆಲ ಚಾಲಕ ನಿರ್ವಾಹಕರು ಡಿಪೋ ವ್ಯವಸ್ಥಾಪಕರನ್ನ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ಗೆ ಮಾಹಿತಿ ನೀಡಿದ ಕುಮಟಾ ಡಿಪೋ ಮ್ಯಾನೇಜರ್ SM ಕುರ್ತಕೋಟಿಯವರು, NWKRTCಯ ಸಿರಸಿ ವಿಭಾಗದ ಕಚೇರಿಯಿಂದಲೇ ಡ್ಯೂಟಿ ಕೌನ್ಸಿಲಿಂಗ್ ಆಗಬೇಕು. ನಾವು ಈಗಾಗಲೇ ಸೀನಿಯರಿಟಿ ಮೇಲೆ ಚಾಲಕರ ನಿರ್ವಾಹಕರ ವರದಿ ಸಿದ್ಧಪಡಿಸಿ ಕಳುಹಿಸಿದ್ದೇವೆ. ಪರಿಶೀಲನೆ ಮಾಡಿ ಸದ್ಯದಲ್ಲಿಯೇ ಕೌನ್ಸಿಲಿಂಗ್ ನಡೆಯಲಿದೆ ಎಂದರು. ವ್ಯವಸ್ಥಾಪಕರು ಈ ಬಗ್ಗೆ ಗಮನ ಹರಿಸಿ ತಮ್ಮ ಚಾಲಕ ನಿರ್ವಾಹಕರ ಆಗ್ರಹಕ್ಕೆ ಸ್ಪಂದಿಸುತ್ತಾರಾ ಎಂಬುದು ಕಾದು ನೋಡಬೇಕಿದೆ. Canara Plus News, Kumta.